Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪೊಟ್ಯಾಟೊಯಿಂದ ಏನು ಮಾಡ್ತಾ ಇದ್ದೀನಿ ಅಂದರೆ, ಮಕ್ಕಳಿಗೆ ಇಷ್ಟ ಆಗೋ ರೀತಿ ಆಲೂಗಡ್ಡೆ ಫ್ರೆಂಚ್ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಮಾಡಿ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಈ ರೀತಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ಇವಾಗ ವಾಶ್ ಮಾಡಿ ನಾನು ಸಿಪ್ಪೆ ಎಲ್ಲ ತೆಕ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಳ್ಳೋಣ.
And stick and stick.
ಯಾರು ಪ್ರಿಪೇರ್ ಮಾಡ್ತಿರೋದು ಇವತ್ತು?
ನಾನು.
ನನ್ನ ಮಗ ಅವನೇ ಮಾಡ್ತೀನಿ ಅಂತ ಬಂದಿದ್ದಾನೆ. ಮಕ್ಕಳ ಕೈಯಲ್ಲೆಲ್ಲ ಈ ಥರ ನೈಫ್ ಎಲ್ಲ ಕೊಟ್ಬಿಟ್ರೆ ಅಷ್ಟೇ ಇನ್ನು. ಈಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಸೈಜಲ್ಲಿ ಇರಬೇಕು ಪೊಟ್ಯಾಟೊ. ಈ ಸೈಜಲ್ಲಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಇದ್ರಲ್ಲಿ ಆಮೇಲೆ ಮತ್ತೆ ನಾವು ನೋಡಿ ಈ ರೀತಿ, ನೋಡಿ ಈ ರೀತಿ ಇರಬೇಕು. ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿಕೊಡಿ ಮಕ್ಕಳಿಗೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸಂಜೆ ಟೈಮು ಈ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಚಿಕ್ಕ ಮಗ ದೊಡ್ಡ ಮಗ ಎಲ್ಲ ಹೆಲ್ಪ್ ಮಾಡ್ತಾರಂತೆ, ಅದಕ್ಕೆ ಕಟ್ ಮಾಡಿರೋದು ಮಾತ್ರ ಎತ್ತಾಕಿ ಅಂತ ಹೇಳಿ ಕೊಟ್ಟಿದ್ದೀನಿ. ಅವ್ರು ಎತ್ತಾಕ್ತಾ ಇದ್ದಾರೆ ನೋಡಿ. ನೈಫ್ ಎಲ್ಲ ಕೊಟ್ಟರೆ ಮಕ್ಕಳಿಗೆ ಅಷ್ಟು ಸರಿ ಇಲ್ಲ, ಅದನ್ನು ಆಮೇಲೆ ನಾವೇ ನೋಡಬೇಕು ಗಾಯಗಳಾದರೆ.
ನಂಗಟ್ಟು.
ಕೊಡಲಯ್ಯ ಈ ಕಡೆ ಸಾಕು. ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬ್ಲ್ಯಾಕ್ ಆಗಿಬಿಡುತ್ತೆ ಪೊಟ್ಯಾಟೊ ಎಲ್ಲ. ಈಗ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಈ ಸೈಡಿಗೆ ಇಟ್ಕೊಳ್ಳೋಣ. ಈಗ ನೋಡಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಕಾರ್ನ್ಫ್ಲೋರ್ ಸೇರಿಸ್ಕೊಳ್ಳೋಣ. ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಇದರಲ್ಲಿ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಸೇರಿಸ್ಕೊಂಡಿದ್ದೀನಿ. ಈಗ ಹಾಗೆ ಮೈದಾ ಸೇರಿಸ್ಕೊಳ್ಳೋಣ. ಮೈದಾ ಕೂಡ ಒಂದೆರಡು ಸ್ಪೂನು. ಹಾಗೆ ನೋಡಿ ರೆಡ್ ಚಿಲ್ಲಿ, ಇದು ಕಾಶ್ಮೀರಿ ಚಿಲ್ಲಿ ಪೌಡರು 1 ಸ್ಪೂನಷ್ಟು. ಇದು ಖಾರ ಜಾಸ್ತಿ ಇರಲ್ಲ. ಹಾಗೆ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆ ಸ್ವಲ್ಪ ಚಾಟ್ ಮಸಾಲ, ಹಾಗೆ ಸ್ವಲ್ಪ ಸಾಲ್ಟು, ಹಾಗೆ ನಮಗೆ ಖಾರಕ್ಕೆ ರೆಡ್ ಚಿಲ್ಲಿ ಪೌಡರು. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ತೆಳ್ಳಗಿರಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಈ ರೀತಿ ಕಲಿಸ್ಕೋಬೇಕು. ಎಲ್ಲ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಇರಬೇಕು. ಇದು ಸೈಡಿಗೆ ಇಟ್ಕೊಂಡ್ಬಿಡೋಣ. ಹಾಗೆ ನಾವು ನೀರಿಂದ ಎಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು 2 ಪೀಸ್ ಬ್ರೆಡ್ನ ಈ ಥರ ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಎಲ್ಲದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬ್ರೆಡ್ ಕ್ರಮ್ಸ್ನ ಮಾಡ್ಕೊಳ್ಳಿ ಮನೆಯಲ್ಲಿ. ಬೇಕಂದರೆ ನೀವು ಅಂಗಡಿಯಲ್ಲೂ ಸಿಗುತ್ತೆ, ತಂದ್ಕೊಳ್ಳಿ. ಇಲ್ಲಾಂದರೆ ಮನೆಯಲ್ಲೇ ಒಂದು 2 ಪೀಸ್ ಬ್ರೆಡ್ ಹಾಕಿ ಈ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಖಾಲಿ ಪ್ಲೇಟ್ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾವು ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಇದೆಯಲ್ವಾ, ಸೊ ಇದರಲ್ಲಿ ನಾವು ಈಗ ಪೊಟ್ಯಾಟೊನ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ರೋಲ್ ಮಾಡ್ಕೊಳ್ಳಿ. ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟೇ ಹಿಡಿಸ್ಲಿ. ಈ ರೀತಿ ಎಲ್ಲದನ್ನು ಮಾಡಿ ಇಟ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಆಮೇಲೆ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಬರೀ ಪೊಟ್ಯಾಟೋದಲ್ಲಿ ಮಾಡ್ಕೊಳ್ಳೋ ಬದಲು ಈ ನಾವು ಡಿಪ್ ಮಾಡಿಕೊಂಡು ನಂತರ ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಸ್ವಲ್ಪ ಮೇಲೆ ಈಗ ಉದುರಿಸಿದ್ರೆ ಸಾಕು, ರೆಡಿ ಆಗುತ್ತೆ ಈ ಥರ. ಈಗ ನೋಡಿ, ಈ ಥರ 2 ಪ್ಲೇಟಷ್ಟು ಆಗಿದೆ. ಇದನ್ನು ನಾವು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಮಾಡಿ ನಾವು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮಕ್ಕಳು ಬರೋ ಟೈಮಲ್ಲಿ ಇದನ್ನು ನಾವು ಬಿಸಿ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಸ್ವಲ್ಪ ಸೆಟ್ ಆಗುತ್ತೆ. ಆಮೇಲೆ ನೋಡೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಬಿಸಿಗೆ. ಸ್ವಲ್ಪ ಇದರಲ್ಲಿ ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಫ್ರಿಜ್ಜಿಂದ ತೆಕ್ಕೊಂಡಿದ್ದೀನಿ, ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಎರಡು ಪ್ಲೇಟಷ್ಟು ನಮಗೆ ರೆಡಿಯಾಗಿದೆ 3 ಪೊಟ್ಯಾಟೋದಲ್ಲಿ. ಈಗ ಒಂದು ಹಾಕಿ ನೋಡೋಣ ಬಿಸಿಯಾಗಿದೆಯಾ ಅಂತ. ಈಗ ಎಣ್ಣೆ ಬಿಸಿಯಾಗಿದೆ. ಒಂದೊಂದೇ ನಾವು ಈ ರೀತಿ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಡಿಫ್ರೆಂಟಾಗಿ ನಾವು ಫ್ರೆಂಚ್ ಫ್ರೈ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿ ಇರುತ್ತೆ. ನೋಡಿ, ಈಗ ಒಂದು ರೌಂಡ್ ಹಾಕ್ಕೊಂಡಿದ್ದೀನಿ ಫುಲ್ಲು ಎಲ್ಲದನ್ನು, ಅಂದರೆ ಫುಲ್ ಹಾಕ್ಕೊಂಡಿಲ್ಲ, ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಈ ರೀತಿ ನೀವು ಮನೇಲಿ ಮಾಡಿಕೊಂಡ್ರೆ ಖಂಡಿತ ನೀವು ಔಟ್ಸೈಡ್ ತಿನ್ನೋದನ್ನೇ ಮರ್ತೋಗ್ಬಿಡ್ತೀರ, ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಕಲರ್ಫುಲ್ಲಾಗೂ ಇರುತ್ತೆ. ನೋಡಿ, ಅದು ನಮಗೆ ಯಾವ ರೀತಿ ಕಾಣಿಸುತ್ತೆ ಅಂದರೆ ಆಚೆ ಸಿಗೋ ಫ್ರೆಂಚ್ ಫ್ರೈಸೇ ಬೇರೆ, ಇದೇ ಬೇರೆ ಫ್ರೈ.
ಫ್ರೆಂಚ್ ಫ್ರೈ ಆಚೆ ಸಿಗುತ್ತೆ, ಅದೇನು ಅಷ್ಟೊಂದು ಇದಿರಲ್ಲ, ಬರೀ ಪೊಟ್ಯಾಟೊ ಇದು ಮಾಡಿರ್ತಾರೆ ಅಷ್ಟೇ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ಒಂದು ಸ್ವಲ್ಪ ತೊಗೊಳಕ್ಕೇ ಎಷ್ಟೆಷ್ಟು ರೇಟ್ ಆಗಿರುತ್ತೆ ಅದು. ಸೊ ನೀವು ಮನೆಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ಮನೇಲಿ ಇದು ಎಲ್ಲರೂ ತಿನ್ಬೋದು. ಸಂಡೇ ಈ ಥರ ಏನಾದರೂ ಫ್ರೀ ಟೈಮಲ್ಲಿ, ಈವ್ನಿಂಗು ಕಾಫಿ ಟೈಮಲ್ಲಿ ಯಾವಾಗ ಬೇಕಾದರೂ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ತೆಗೆದುಬಿಟ್ಟು ಎಣ್ಣೆಲಿ ಹಾಕಬೇಕು. ಹಾಗೆ ತುಂಬ ನಮಗೆ ಬಿಸಿ ಇರೋ ಆಯಿಲೆಲ್ಲ ಹಾಕ್ಬಾರ್ದು, ಮೀಡಿಯಮಾಗಿ ಬಿಸಿ ಇರಬೇಕು ಆಯಿಲು. ಆ ರೀತಿ ಇದ್ದಾಗ ಹಾಕ್ಕೊಳ್ಳಿ. ತುಂಬ ಬಿಸಿ ಇತ್ತು ಅಂದರೆ ಹಾಕಿದ ತಕ್ಷಣ ಸೀದೋಗ್ಬಿಡುತ್ತೆ. ಈಗ ಇದಾಗಿದೆ, ತೆಕ್ಕೊಳ್ಳೋಣ. ನೋಡಿ ಯಾವ ಥರ ಆಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ. ನೋಡೋದಕ್ಕೂ ತುಂಬ ಚೆನ್ನಾಗಿದೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಹಾಗೆ ಇನ್ನೊಂದು ರೌಂಡ್ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ರೆಡಿಯಾಗಿದೆ. ನೋಡಿ, ಒಂದು ಪ್ಲೇಟ್ ಫುಲ್ಲು ಸಿಕ್ಕಿದೆ. ನೋಡಿ, ಗರಿ ಗರಿಯಾಗಿ ಯಾವ ಥರ ಸೌಂಡ್ ಬರುತ್ತೆ ಅಂತ, ಅಷ್ಟು ಸೌಂಡ್ ಬರುತ್ತೆ ನೀಟಾಗಿ. ನಮ್ಗೆ ಒಂದು ರೀತಿ ಗರಿ ಗರಿಯಾಗಿರುತ್ತೆ. ನೋಡಿ, ಸೌಂಡ್ ಯಾವ ಥರ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ ನಿಮ್ಮ ಮನೆಗಳಲ್ಲೂ. ಫ್ರೆಂಚ್ ಫ್ರೈ ಯಾವ ಥರ ಮಾಡೋದು ಅಂತ ನೋಡಿದ್ರಲ್ಲ. ಸೊ ಇದರೊಂದಿಗೆ ನಾವು ಟೊಮೆಟೊ ಕೆಚಪ್ ಒಂದು ಈ ರೀತಿ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಮಕ್ಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ರೀತಿ ಸಾಸ್ನ ಇಟ್ಕೊಂಡು ಈ ರೀತಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡಿಕೊಡಿ. So thank you for watching. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ರೀತಿ ವೀಡಿಯೋಸ್ ಮತ್ತೆ ಮತ್ತೆ ಬೇಕು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸೇವ್ ಮಾಡಿಟ್ಕೊಳ್ಳಿ, ಮಿಸ್ ಆಗುತ್ತೆ ವಿಡಿಯೋ. ಬೇಕಂದಾಗ ಮಾಡ್ಕೊತೀನಿ. ಮೂರೇ ಮೂರು ಆಲೂಗಡ್ಡೆಯಲ್ಲಿ ಇಷ್ಟ ಆಗಿದೆ ನೋಡಿ. Okay, bye friends. ನಮ್ಮ ಮಕ್ಕಳು ತಿಂತಾ ಇದ್ದಾರೆ, ಹೇಗಿದೆ ಅಂತ ಹೇಳ್ತಾರೆ. ಚೆನ್ನಾಗಿದೆಯಾ? ಸೌಂಡ್ ಕರ್ಕರ ಅಂತ ಸೌಂಡ್ ಬರ್ತಿದೆಯಲ್ಲ, ಚೆನ್ನಾಗಿದೆಯಾ? ಮನೇಲಿದ್ದರೆ ಫ್ರೆಂಚ್ ಫ್ರೈ ಮಾಡಿ ಮಾಡಿ ಅಂತ ಹೇಳಿ ತಲೆ ತಿಂದ್ಬಿಟ್ಟು ಮಾಡಿಸ್ಕೊಂಡ್ರು ಕೊನೆಗೆ. ನೋಡಿ, ಆಲ್ರೆಡಿ ಬ್ಯಾಟಿಂಗಲ್ಲಿದ್ದಾರೆ. ಸೂಪರ್ ಕಿಶು.
ಬ್ಯಾಟಿಂಗ್.
ಕಿಶುಮಾ.
ಕ್ರಿಕೆಟ್ ಆಡ್ಬೇಕು ನಾನು.
ಹಾಂ, ಏನು ಗುಡ್ಡ? ಓಕೆನಾ? Okay, thank you. ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾರೆ.
ಕಿಶು ನೋಡ.